ಇಂದಿನ ದೀಪಾವಳಿ ಹಬ್ಬದ ಶುಭಾಶಯಗಳು ತಮ್ಮೆಲ್ಲರಿಗೂ. ನೋಡಿ, ಪಟಾಕಿ ಎಲ್ಲಿ ಬೇಕಲ್ಲಿ ಟಬ್ಬು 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 ಅಂತ ಇದ್ದಾವ. ಎಲ್ಲ ನನ್ನ ಸ್ನೇಹಿತರಿಗೆ ನಮಸ್ಕಾರ. ಎಲ್ಲರೂ ನಮ್ಮ ಸ್ನೇಹಿತರಿಗೆ ನಮಸ್ಕಾರ. ನನ್ನ ಸ್ನೇಹಿತರಿಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ. Welcome back to my channel Sharan Kalaburagi. Super support, thank you. Welcome, welcome back to my channel Sharan. Super support, thank you. Welcome, welcome. ಲೈವಿಗೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬರ್ ಮಾಡಿ ಒಂದು. ಪ್ಲೀಸ್ ಸಬ್ಸ್ಕ್ರೈಬರ್ ಆಗಿ. ಇವತ್ತು ದೀಪಾವಳಿ ಹಬ್ಬದ ಶುಭಾಶಯಗಳು. ಒಂದು ಗಿಫ್ಟ್ ಕೊಡಿ, ಪ್ಲೀಸ್ ಸಬ್ಸ್ಕ್ರೈಬರ್. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ವಿಡಿಯೋ ನೋಡಿ ಕಮೆಂಟ್ ಮಾಡಿ. ನಾನು ಸಬ್ಸ್ಕ್ರೈಬರ್ ಆಗ್ತೀನಿ, ನಿಮ್ಮೆಲ್ಲರಿಗೂ ಸಪೋರ್ಟ್ ಮಾಡ್ತೀನಿ. ಇಂದಿನ ವಿಶೇಷತೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಲಾಸ್ಟ್ ಕೊನೆಯ ದಿನ. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ. ನನ್ನ ಚಾನಲ್ಗೆ ಹೋಗಿ ವಿಡಿಯೋ ನೋಡಿ ಕಮೆಂಟ್ ಮಾಡಿ. ಮತ್ತು ಎಷ್ಟು ಸಬ್ಸ್ಕ್ರೈಬರ್ ಆಗ್ಯಾವ ಅನ್ನೋದು ತಾವು ನೋಡಿ ಕಮೆಂಟ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ. ಲೈವ್ಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ತುಂಬ ಧನ್ಯವಾದಗಳು ಲೈವ್ಗೆ ಒಂದು ಲೈಕ್ ಕೊಟ್ಟಿದ್ದಕ್ಕೆ. ಪ್ಲೀಸ್ ಕಮೆಂಟ್ ಮಾಡಿ. Super support, thank you. Super, super. Super support, thank you. ಲೈವಿಗೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ. ಇವತ್ತು ದೀಪಾವಳಿ ಹಬ್ಬದ ಶುಭಾಶಯಗಳು. ಒಂದೊಂದು ಗಿಫ್ಟ್ ಕೊಡಿ, ಸಬ್ಸ್ಕ್ರೈಬರ್ ಆಗಿ. ಮತ್ತೇನ್ರಿ ಸಮಾಚಾರ? ನಿಮ್ಮದು ಊಟ ಆಯ್ತೇನ್ರಿ?
ಯಾಕೋ ಕಮಿಟೇ ಬರ್ತಾ ಇಲ್ಲ. ನೋಡೋಣ, ಒಂದು ಕಮಿಟ್ ಮಾಡಿ ಪ್ಲೀಸ್. ಕಮಿಟೇ ಬರ್ತಾ ಇಲ್ಲ. ಲೈವಿಗೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು ಸ್ನೇಹಿತರೆ. ನಮಸ್ಕಾರ, ದೀಪಾವಳಿ ಹಬ್ಬದ ಶುಭಾಶಯಗಳು. ಲೈವಿಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಇಂದಿನ ಒಂದು ವಿಶೇಷತೆ ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಎಷ್ಟು ಆಗಿದ್ದಾವ ಅನ್ನೋದು ಬಹಳ ಖುಷಿ. ಅದು ಯಾರಲ್ಲಿಂದ ಖುಷಿ? ನಿಮ್ಮೆಲ್ಲರದಿಂದ ಖುಷಿ ನನಗೆ ಸಿಕ್ಕಿದೆ. ಇವತ್ತು 10,000ಕ್ಕೆ ಬರ್ತಾ ಇದೆ. ಇನ್ನೂ ಒಂದು ನಾಲ್ಕು ಐದು ಕಡಿಮೆ ಬಿದ್ದವ. ತಾವೆಲ್ಲರೂ ಒಂದೊಂದು ಪ್ಲೀಸ್ ಇವತ್ತು ಗಿಫ್ಟ್ ಕೊಡಿ. ದೀಪಾವಳಿ ಹಬ್ಬದ ಶುಭಾಶಯಗಳು. ಒಂದೊಂದು ಸಬ್ಸ್ಕ್ರೈಬರ್ ಆಗಿ ನೋಡೋಣ. ಯಾರೆಲ್ಲ ಸಬ್ಸ್ಕ್ರೈಬರ್ ಆಗಿದ್ದೀರಿ, ನನ್ನ ಚಾನಲ್ಗೆ ಹೋಗಿ ವಿಡಿಯೋ ನೋಡಿ, ಕಮೆಂಟ್ ಮಾಡಿ. ನಿಮ್ಮೆಲ್ಲರಿಗೂ thanks ಹೇಳ್ತೀನಿ. ಮಾಡಿದವ್ರಿಗೂ ಹೇಳ್ತೀನಿ, ಮಾಡ್ಲಾರ್ದವ್ರಿಗೂ ಹೇಳ್ತೀನಿ. Okay, no problem. Super support, thank you. ಲೈವಿಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. Welcome back to my channel. Thank you, thank you. Deepavali ಹಬ್ಬದ ಶುಭಾಶಯಗಳು. Happy Deepavali. Thank you. ಲೈವಿಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಮತ್ತು ನಿಮ್ಮ ಚಾನಲ್ ಇದ್ದರೆ ನನ್ನ ಚಾನಲ್ಗೆ ಹೋಗಿ ವಿಡಿಯೋ ನೋಡಿ, ಕಮೆಂಟ್ ಮಾಡಿ. ನಾನು ಸಪೋರ್ಟ್ ಮಾಡ್ತೀನಿ. ನಿಮ್ಮೆಲ್ಲರಿಗೂ ಒಂದು ಈ ಲೈವ್ದಲ್ಲಿ ಹೆಸರು ಹೇಳಿ ಸಪೋರ್ಟ್ ಮಾಡ್ತೀನಿ. ಮತ್ತು ನಿಮ್ಮ ಚಾನಲ್ಗೆ ಹೋಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತೀನಿ. 100% ನನ್ನ ಚಾನಲ್ಗೆ ಹೋಗಿ ವಿಡಿಯೋ ನೋಡಿ, ಕಮೆಂಟ್ ಮಾಡಿ. ನಾನು ನಿಮಗೆ 100% ಸಪೋರ್ಟ್ ಮಾಡ್ತೀನಿ ಅಂತ ಹೇಳ್ತೀನಿ. ಪ್ಲೀಸ್ ಯಾರೆಲ್ಲ ಲೈವ್ ಬಂದಿರಿ, ಒಂದೊಂದು ಸಬ್ಸ್ಕ್ರೈಬರ್ ಆಗಿ. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ. ಎಷ್ಟಾಗ್ಯಾವ ಸಬ್ಸ್ಕ್ರೈಬರ್ ಅಂತ ತಾವು ನೋಡಿ. ಇನ್ನೊಂದು ನಾಲ್ಕೈದು ಕಂಬಿದ್ದವ. ಒಂದೊಂದು ಸಬ್ಸ್ಕ್ರೈಬರ್ ಆಗಿ ಪ್ಲೀಸ್. ಇವತ್ತು ದೀಪಾವಳಿ ಹಬ್ಬದ ಶುಭಾಶಯಗಳು. ತಾವೆಲ್ಲರೂ ಒಂದೊಂದು ಗಿಫ್ಟ್ ಕೊಡಿ. ದೀಪಾವಳಿ ಪರ್ಯಂತವಾಗಿ ಒಂದು ನನಗೆ ಗಿಫ್ಟ್ ಕೊಡಿ.
ನಿಮ್ಮೆಲ್ಲರ ಒಂದು ವಿಶ್ವಾಸ, ನಿಮ್ಮೆಲ್ಲರ ಒಂದು ಪ್ರಯತ್ನ, ಹಾಗಾಗಿ ನನ್ನ ಚಾನಲು ಬೆಳೀತಾ ಇದೆ. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ ಅಂಥೇಳಿ ಕೇಳಿಕೊಳ್ಳುತ್ತೇನೆ. Thank you so much, super support. ಲೈವಿಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. Thank you. Comment ಮಾಡಿ, ಮಾತಾಡೋಣ. ಪ್ಲೀಸ್ ಸಬ್ಸ್ಕ್ರೈಬರ್ ಆಗಿ, ಒಂದೊಂದು ಪ್ಲೀಸ್ ಸಬ್ಸ್ಕ್ರೈಬರ್ ಆಗಿ ನೋಡೋಣ. ಯಾರ್ಯಾರು ಸಬ್ಸ್ಕ್ರೈಬರ್ ಆಗಿದ್ದೀರಿ ಕಮೆಂಟ್ ಮಾಡಿ. ತುಂಬ ಧನ್ಯವಾದಗಳು. Welcome, welcome to live. Super support, thank you, thank you. ಒಂದೊಂದು ಲೈವಿಗೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಮಾತಾಡೋಣ. ಯಾಕೋ ಕಮೆಂಟ್ ಬರ್ತಾ ಇಲ್ಲ, ಏನು problem? Super support, thank you. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ, ಈ ಲೈವ್ದಲ್ಲಿ ಒಂದೊಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ. ನಿಮ್ಮೆಲ್ಲರ ಒಂದು ಸಪೋರ್ಟ್ ಹೀಗೆ ಇರಲಿ. ಮತ್ತು ನನ್ನ ಚಾನಲದಲ್ಲಿ ಎಷ್ಟು ಸಬ್ಸ್ಕ್ರೈಬರ್ ಆಗ್ಯಾವ ಅನ್ನೋದು ತಾವು ನೋಡಿ. ಇನ್ನೂ ನಾಲ್ಕೈದು ಕಡಿಮೆ ಬಿದ್ದವ. ತಾವು ಎಲ್ಲರೂ ಒಂದೊಂದು ಸಬ್ಸ್ಕ್ರೈಬರ್ ಆಗಿದ್ದರೆ ತುಂಬ ಧನ್ಯವಾದಗಳು. ಇವತ್ತು ದೀಪಾವಳಿ ಹಬ್ಬದ ನಿಮ್ಮದು ಒಂದು ಗಿಫ್ಟ್ ನನಗೆ ಕೊಟ್ಟಿದ್ದರೆ ತುಂಬ ಧನ್ಯವಾದಗಳು. Super support, thank you. ಲೈವಿಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಯಾಕೋ ಕಮೆಂಟ್ ಬರ್ತಾ ಇಲ್ಲ ಲೈವ್ದಲ್ಲಿ. Thank you, super support. ಮತ್ತು ಯಾರೆಲ್ಲ ಯೂಟ್ಯೂಬ್ ಮಾಡೋರಿದ್ದೀರಿ, ಯಾರೆಲ್ಲ ನಿಮ್ಮದು ಯೂಟ್ಯೂಬ್ ಐತಿ, ಅವರು ನನ್ನ ಚಾನಲ್ಗೆ ಹೋಗಿ ಒಂದು ಎರಡು ಇಡುವೆ ನೋಡಿ, ಕಮೆಂಟ್ ಮಾಡಿ. ನಾನು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಮತ್ತು ಇನ್ನೂ ನಿಮ್ಮ ಇಡುವೆ ಯಾವ ರೀತಿ ಬಿಟ್ಟಿದ್ದೀರಿ, ಅದು ಮುಂದೆ ಏನು ಆಗ್ತದ ಆಗಲ್ಲ ಅನ್ನೋದು ನಾನು ಪರ್ಫೆಕ್ಟಾಗಿ ಕಮಿಟ್ ಮಾಡಿ ತಿಳಿಸ್ತೀನಿ ತಮ್ಮೆಲ್ಲರಿಗೂ. ಯಾರೆಲ್ಲ ಯೂಟ್ಯೂಬ್ ಮಾಡಿ ಅರ್ಧಕ್ಕೆ ಬಿಟ್ಟಿದ್ರಿ ಮತ್ತು ಕಾಪಿ ರೇಟಿಂಗ್ ಬರಲಾರ್ದಂಗೆ ಏನೇನು ಮಾಡಿದ್ರಿ ಎಲ್ಲನೂ ನಾನು ಡೀಟೇಲ್ ಆಗಿ ತಮ್ಮೆಲ್ಲರಿಗೂ ಸಪೋರ್ಟ್ ಮಾಡ್ತೀನಿ. ಪ್ಲೀಸ್ ನನ್ನ ಚಾನಲ್ಗೆ ಒಂದೊಂದು ಸಬ್ಸ್ಕ್ರೈಬರ್ ಆಗಿ. Super support, thank you. Welcome, welcome. ತುಂಬ ಧನ್ಯವಾದಗಳು. ಲೈವಿಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಮಾತಾಡೋಣ.
ಲೈವಿಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಮಾತಾಡೋಣ. Super support, thank you. ಸಿರ್ಫ್ 20 ಮೆಂಬರ್ಸ್ ಇದ್ದೀರಿ, 20 ನನ್ನ ಸ್ನೇಹಿತರಿದ್ದೀರಿ. ಒಂದೊಂದು ಸಬ್ಸ್ಕ್ರೈಬರ್ ಆಗಿ, ಯಾಕಂದರೆ ಇವತ್ತು 10,000ಕ್ಕೆ ತಲುಪಬೇಕಾಗ್ಯದ. ನಿಮ್ಮೆಲ್ಲರ ಸಪೋರ್ಟ್ ಹೀಗಿರಲಿ, ಸಪೋರ್ಟ್ ಮಾಡಿ, ಒಂದೊಂದು ಸಬ್ಸ್ಕ್ರೈಬರ್ ಆಗಿ. ಮತ್ತು ಪ್ರತಿಯೊಬ್ಬರು ಯಾರಾದರೂ ಯೂಟ್ಯೂಬ್ ಮಾಡುವವರು ಕಾಪಿ ರೇಟಿಂಗ್ ಬರಲಾರ್ದಂಗೆ ನೋಡ್ಕೋಬೇಕು. ರಿವ್ಯೂಸ್ ಕಂಟೆಂಟ್ ಬರಬಾರ್ದು. ರಿವ್ಯೂಸ್ ಅಂದರೆ ಬಿಟ್ಟಿದೆ ಇಡುವೆ ಬಿಡಬಾರ್ದು. ಕಾಪಿ ರೇಟಿಂಗ್ ಬರಬಾರ್ದು. ಯಾವುದೋ ಇಡುವೆ ಮಾಡೋ ಟೈಮಿಗೆ ಬೇರೆ ಮ್ಯೂಸಿಕ್ ಬಂದರೆ ಕಾಪಿ ರೇಟಿಂಗ್ ಬರ್ತಾವ. ಆ ರೀತಿ ಆಗ್ಲಾರ್ದಂಗೆ ನೋಡಿಕೊಳ್ಳಬೇಕು. Super support, thank you. ಲೈವಿಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಮಾತಾಡೋಣ. ಯಾಕೋ ಕಮೆಂಟ್ ಬರ್ತಾ ಇಲ್ಲ, ಏನಾಗಿದೆ? ಒಂದು ಕಮೆಂಟೇ ಬರ್ತಾ ಇಲ್ಲ. No problem. Super support, thank you, thank you. ಲೈವಿಗೆ ಒಂದು ಲೈಕ್ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ಸೂಪರ್ ಸೂಪರ್, ತುಂಬ ಧನ್ಯವಾದಗಳು. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. Thank you so much. ಲೈವಿಗೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಆದರೆ ಒಂದೊಂದು ಸಬ್ಸ್ಕ್ರೈಬರ್ ಆಗಿ ಪ್ಲೀಸ್. 17 ಮೆಂಬರ್ಸ್ ಇದ್ದೀರಿ, ಒಂದೊಂದು ಸಬ್ಸ್ಕ್ರೈಬರ್ ಆಗಿ ನೋಡೋಣ ಯಾರ್ಯಾರು ಸಬ್ಸ್ಕ್ರೈಬರ್ ಮಾಡಿದ್ದೀರಿ, ಯಾರ್ಯಾರು ನನಗೆ ಫ್ರೆಂಡ್ಸ್ ಆಗಿದ್ದೀರಿ ಅನ್ನೋದು ನಾನು ಚೆಕ್ ಮಾಡ್ತೀನಿ. ಕಮಿಟ್ ಮಾಡಿ. Super support, thank you. ಲೈವಿಗೆ ಬಂದಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ಒಂದೊಂದು ಹೋಗುವಾಗ ಒಂದೊಂದು ಸಬ್ಸ್ಕ್ರೈಬರ್ ಆಗಿ ಹೋಗಿ, ಇದೊಂದು ವಿನಂತಿ. ಯಾಕಂದರೆ 10,000ಕ್ಕೆ ತಲುಪಬೇಕಾಗ್ಯದ. ಇವತ್ತು ದೀಪಾವಳಿ ಹಬ್ಬದ ಶುಭಾಶಯಗಳು ತಮ್ಮೆಲ್ಲರಿಗೂ. ಇಂದಿನ Happy Dipawali ಅಂತ ಹೇಳುತ್ತೇನೆ. Thank you, thank you. ಲೈವಿಗೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. Super support.
Thank you so much, super support. ಲೈವಿಗೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. ಲೈವಿಗೆ ಒಂದೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಇಂದಿನ ವಿಶೇಷತೆ ಅಂದರೆ ದೀಪಾವಳಿ ಹಬ್ಬದ ಎಲ್ಲರಿಗೂ ಶುಭಾಶಯಗಳು. ಲೈವಿಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. Thank you, thank you, thank you. ತಾವು ಯಾರಾದರೂ ಯೂಟ್ಯೂಬ್ ಮಾಡ್ತಾ ಇದ್ದರೆ, ಯೂಟ್ಯೂಬ್ ಇದ್ದರೆ, ತಮ್ಮ ಒಂದು ಹವ್ಯಾಸ ಇದ್ದರೆ ನನ್ನ ಚಾನಲ್ಗೆ ಹೋಗಿ ಒಂದು ಎರಡು ವಿಡಿಯೋ ನೋಡಿ, ಕಮೆಂಟ್ ಮಾಡಿ. ನಿಮ್ಮ ಚಾನಲ್ಲು ಸಬ್ಸ್ಕ್ರೈಬರ್ ಆಗಿ ಮತ್ತು ಯಾವ ಪೊಸಿಷನ್ದಲ್ಲಿದೆ, ಏನು ಆಗಬೇಕಾಗ್ಯದ, ಏನು ಆಗುವುದಿಲ್ಲ ಅನ್ನೋದು ನಾನೆಲ್ಲ ಪೂರ್ತಿ ಚೆಕ್ ಮಾಡಿ, ವಿಡಿಯೋಗಳು ನೋಡಿ ಕಮಿಟ್ ಮಾಡ್ತೀನಿ ತಮ್ಮೆಲ್ಲರಿಗೂ. ಆದರೆ ತಾವು ಸಬ್ಸ್ಕ್ರೈಬರ್ ಆಗಿ ನನ್ನ ಚಾನಲ್ಗೆ ಹೋಗಿ ವಿಡಿಯೋ ನೋಡಿ. Thank you so much, super support. ಲೈವಿಗೆ ಒಂದು ಲೈಕ್ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು ಎಲ್ಲರಿಗೂ. 9 ಮೆಂಬರ್ಸ್ ಇದ್ದೀರಿ, ಒಂದೊಂದು ಸಬ್ಸ್ಕ್ರೈಬರ್ ಆಗಿ. ಯಾಕಂದರೆ ಇವತ್ತು ಯಾವತ್ತು ಕೇಳಬಾರ್ದಾಗಿತ್ತು, ಇವತ್ತು ಕೇಳ್ತಾ ಇದ್ದೀನಿ. ದೀಪಾವಳಿ ಹಬ್ಬದ ಶುಭಾಶಯಗಳು. ಒಂದೊಂದು ಗಿಫ್ಟ್ ಕೊಡಿ. Thank you, thank you. ಲೈವಿಗೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. Super support. Thank you so much. ಲೈವಿಗೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. Thank you, thank you. ಲೈವಿಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ.
ಕಮಿಟ್ ಮಾಡಿ ಮಾತಾಡೋಣ. Super super, thank you. ಲೈವಿಗೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. ದೀಪಾವಳಿ ಹಬ್ಬದ ಶುಭಾಶಯಗಳು. Thank you so much. Super support, super support. ಲೈವಿಗೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ. ಯಾಕಂದರೆ ಇವತ್ತು ಒಂದು ವಿಶೇಷತೆ ದಿನ. ಸಬ್ಸ್ಕ್ರೈಬರ್ ಆದರೆ ತಮ್ಮೆಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯ ಕೋರುತ್ತೇನೆ. Super super, thank you. ಲೈವಿಗೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. Thank you, thank you. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಒಂದೊಂದು ಸಬ್ಸ್ಕ್ರೈಬರ್ ಆಗಿ ಗಿಫ್ಟ್ ಕೊಡಿ. ಆಲ್ಮೋಸ್ಟ್ ಕೊಟ್ಟಿರ್ಬೋದು ಎಲ್ಲರೂ. ಇನ್ನೂ ಸ್ವಲ್ಪ ಯಾರೆಲ್ಲ ನನ್ನ ಚಾನಲ್ಗೆ ಕೊಟ್ಟಿಲ್ಲ, ಸಬ್ಸ್ಕ್ರೈಬರ್ ಆಗಿ ಗಿಫ್ಟ್ ಕೊಡಿ. ಸಬ್ಸ್ಕ್ರೈಬರ್ ಒಂದೇ, ಗಿಫ್ಟ್ ಒಂದೇ. Welcome, welcome to my channel. Super support, thank you. ಲೈವಿಗೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ. Thank you, thank you. ಲೈವಿಗೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. Super support, super support, thank you. ಲೈವಿಗೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. ಲೈವಿಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ.
Super support, thank you. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ, ಮತ್ತು ಚಾನಲ್ಗೆ ಹೋಗಿ ವಿಡಿಯೋ ನೋಡಿ ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಹೋಗಿ ವಿಡಿಯೋ ನೋಡಿ ಕಮೆಂಟ್ ಮಾಡಿ. ನಿಮ್ಮೆಲ್ಲರಿಗೂ ತುಂಬ ಧನ್ಯವಾದಗಳು. ಸೂಪರ್ ಸಪೋರ್ಟ್, ಲೈವಿಗೆ ಬಂದಿದ್ದಕ್ಕೆ ಧನ್ಯವಾದಗಳು. Thank you, thank you. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ. ಲೈವಿಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. Thank you, thank you, super super. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ, ವಿಡಿಯೋ ನೋಡಿ. ಶುಂಠಿ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, ಚಿನ್ನದ ಬೆಲೆ, ಅಂದರೆ ಬಂಗಾರದ ಬೆಲೆ ಇವತ್ತಿನ ಮಾರುಕಟ್ಟೆಯಲ್ಲಿ, ಮಾರ್ಕೆಟ್ನಲ್ಲಿ, ಅಂಗಡಿಯಲ್ಲಿ ಏನು ರೇಟ್ ಆಗಿದೆ ಅದನ್ನು ಅಪ್ಲೋಡ್ ಮಾಡಿದ್ದೀನಿ. ವಿಡಿಯೋ ನೋಡಿ, ನನ್ನ ಚಾನಲ್ಗೆ ಹೋಗಿ ವಿಡಿಯೋ ನೋಡಿ. ದಿನನಿತ್ಯ ಮಾರ್ಕೆಟ್ ರೇಟ್ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಇವತ್ತಿನ ಮಾರ್ಕೆಟ್ದಲ್ಲಿ ಶುಂಠಿ ಬೆಲೆ, ಈರುಳ್ಳಿ ಬೆಲೆ, ಬೆಳ್ಳುಳ್ಳಿ ಬೆಲೆ ಏನಾಗಿದೆ ಅನ್ನೋದು ನಾನು ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ತಾವೆಲ್ಲರೂ ನೋಡಿ, ಕಮೆಂಟ್ ಮಾಡಿ. ಇದು ರೇಟ್ ಇವತ್ತಿನ ಕರೆಕ್ಟ್ ಅದನ ಇಲ್ಲ, ತಮ್ಮೆಲ್ಲರಿಗೂ ಗೊತ್ತಾಗೇ ಇರುತ್ತದೆ ರೇಟ್ ಏನು ಅನ್ನೋದು. ಪಕ್ಕಾ ರೇಟ್ ಇವತ್ತಿನ ಏನು ಮಾರ್ಕೆಟ್ದಾಗ ಆಗಿರ್ತದೆ ಅದನ್ನು ನಾನು ಅಪ್ಲೋಡ್ ಮಾಡಿರ್ತೀನಿ. ತುಂಬ ಧನ್ಯವಾದಗಳು ಲೈವಿಗೆ ಬಂದಿದ್ದಕ್ಕೆ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ. Thank you, thank you. Please ಒಂದೊಂದು ಸಬ್ಸ್ಕ್ರೈಬರ್ ಆಗಿ, ನನ್ನ ಚಾನಲ್ಗೆ ಒಂದೊಂದು ಸಬ್ಸ್ಕ್ರೈಬರ್ ಆಗಿ. ದೀಪಾವಳಿ ಹಬ್ಬದ ಶುಭಾಶಯಗಳು.
ಯಾಕೋ ಕಮೆಂಟ್ ಬರ್ತಾ ಇಲ್ಲ, ಏನು ಪ್ರಾಬ್ಲಮ್ ಸೆಟ್ಟಿಂಗ್ದಾಗ? ಸೆಟ್ಟಿಂಗ್ದಾಗ ಪ್ರಾಬ್ಲಮ್ಮು ಏನು ಗೊತ್ತಾಗ್ತಾ ಇಲ್ಲ. Thank you so much, thank you. ಲೈವಿಗೆ ಬಂದಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ. ನನ್ನ ಚಾನಲ್ಗೆ ಹೋಗಿ ವಿಡಿಯೋ ನೋಡಿ, ಕಮೆಂಟ್ ಮಾಡಿ. ಇವತ್ತಿನ ಒಂದು ಒಳ್ಳೆಯ ವಿಶೇಷತೆ, ದೀಪಾವಳಿ ಹಬ್ಬ ಮುಗಿದ ಹಾಗೆ ಮುಗೀತು. Thank you, thank you, thank you so much, super support. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ, ವಿಡಿಯೋ ಪೂರ್ತಿ ನೋಡಿ. ಲೈವಿಗೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. ದೀಪಾವಳಿ ಹಬ್ಬದ ಶುಭಾಶಯಗಳು ತಮ್ಮೆಲ್ಲರಿಗೂ. ಕಮೆಂಟ್ ಮಾಡಿ ನೋಡೋಣ. ಓಹೋ, ಬಹಳಷ್ಟು ಜನ ಇದ್ದಾರೆ. ಉದಯ್ ಪೂಜಾರಿ, ಗಂಗೋತ್ರಿ, ಓ ಗಂಗೋತ್ರಿ, ಹಾಯ್ ಹಾಯ್ ತಂಗಿಯವರೇ, ಗಂಗೋತ್ರಿ ನಮಸ್ತೆ. ಭಾರತ್, ಭರತ, Nagaraju M, Sangappa Kumbar, super support, thank you. Siddaiah B Math, ಓ ಎಲ್ಲರೂ ಬಂದಿದ್ದಾರ ಲೈವಿಗೆ, ತುಂಬ ತುಂಬ ಧನ್ಯವಾದಗಳು. ಲೈವಿಗೆ ಎಲ್ಲರೂ ಬಂದು ಸಪೋರ್ಟ್ ಮಾಡಿದ್ದೀರಿ ಇಷ್ಟೊತ್ತನ. ಇನ್ನು ಲೈವ್ ಎಂಡ್ ಮಾಡ್ಬೇಕಂತೇಳಿ ನಿಶ್ಚಯ ಮಾಡಿದ್ದೀನಿ, ಯಾಕಂದರೆ ಇದ್ರಾಗೆ ಕಮಿಟ್ ಬರ್ತಾ ಇಲ್ಲ. ತಾವೆಲ್ಲರೂ ಕಮಿಟ್ ಮಾಡಿದ್ರಿ ಅಂದರೆ ಬೇಜಾರು ಮಾಡ್ಕೋಬೇಡಿ. Super support, thank you. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ, ತುಂಬ ಧನ್ಯವಾದಗಳು. ಇಂದಿನ ವಿಶೇಷತೆ Deepavali end. Thank you, bye.
Super super.